ಹಾಯ್, ಹಲೋ, ನಮಸ್ಕಾರ. Welcome back to my ಹೊಸ ವಿಡಿಯೋ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ನಾನಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ನಮ್ಮ ಇವತ್ತಿನ ಈ ಒಂದು ಹೊಸ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ನಮ್ಮ ಮನೆಯಲ್ಲಿ ಷಷ್ಠಿ ಹಬ್ಬನ ಯಾವ ರೀತಿ ಆಚರಣೆ ಮಾಡೋದು ಅನ್ನೋದನ್ನು ಸಿಂಪಲ್ಲಾಗಿ ನಿಮಗೆ ತೋರ್ಸೋಣ ಅನ್ನೋ ಕಾರಣಕ್ಕೋಸ್ಕರ ಈ ಒಂದು ವಿಡಿಯೋನ ಮಾಡಿದ್ದೀನಿ. ಆ ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಒಂದು ಲೈಕ್ ಮಾಡಿ. ಹಾಗೆ ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಾನು ಬೆಳಗ್ಗೆ ಎದ್ದ ತಕ್ಷಣ ಮೊಟ್ಟ ಮೊದಲಿಗೆ ಮಾಡ್ತಕ್ಕಂತಹ ಕೆಲಸ ಅಂತ ಅಂದರೆ ನಮ್ಮನೆ ಹಸುಗಳಿಗೆ ಹುಲ್ಲು ಹಾಕೋದು. ಇವರಿಬ್ಬರಿಗೆ ಹುಲ್ಲು ಹಾಕಾದ್ಮೇಲೆ ನಾನು ಬಾಕಿ ನನ್ನ ಏನು ಕೆಲಸ ಇದೆ ಅದನ್ನು ನಾನು ಮಾಡೋದು ಸ್ನೇಹಿತರೆ. ಸ್ನೇಹಿತರೆ, ನೀವು ಇಲ್ಲಿ ನೋಡ್ಬೋದು, ತರಕಾರಿ ವೆರೈಟಿ ವೆರೈಟಿ ತರಕಾರಿಗಳಿದಾವೆ ಇದ್ರೊಳಗಡೆ. ಇದೆಲ್ಲನೂ ಹಾಕಿ ಷಷ್ಠಿ ಹಬ್ಬಕ್ಕೆ ನಾವು ಸಾಂಬಾರು ಮಾಡ್ತೀವಿ. ಇದೇ ಸ್ಪೆಷಲ್ಲು ಕಿಚಡಿ ತರಕಾರಿ ಪಲ್ಯ. ಇದು ಸೋರೆಕಾಯಿ, ಬದನೆಕಾಯಿ, ಇದು ಸಾಂಬಾರು ಸೊಪ್ಪು, ಇಲ್ಲಿ ಬೀನ್ಸು, ಇದು ಗೆಣಸು, ನೂಕೋಲ್, ಬದನೆಕಾಯಿ, ಹಂಗೆ ಕ್ಯಾರೆಟ್, ಇದು ತೊಗರಿಕಾಳು, ಆಮೇಲೆ ದಪ್ಪ ಮೆಣಸಿನ್ಕಾಯಿ, ಮೊಟ್ಟೆಗೋಸು, ಎಲ್ಲ ಏನೇನು ಸಿಗುತ್ತೆ ಎಲ್ಲ ತರಕಾರಿನೂ. ಇದು ಬಸಳೆ ಸೊಪ್ಪು, ಇದಾದಮೇಲೆ ಆಲೂಗೆಡ್ಡೆ, ಇದು ಕುಂಬಳಕಾಯಿ, ಕುಂಬಳ, ಬೂದುಗುಂಬಳ ಅಂತಾರಲ್ಲ ಅದು, ಇದು ತೊಂಡೆಕಾಯಿ. ನನಗೆ ತರಕಾರಿ ಸಾಂಬಾರು ಒಳಗಡೆ ತುಂಬ ಇಷ್ಟ ಆಗೋದು ಅಂತಂದರೆ ಇದು ಹಲಸಿನಕಾಯಿ, ಹಲಸಿನ ಬುಡ್ಕು. ಇದು ತುಂಬ ಚಿಕ್ಕ ಸಿಕ್ಬಿಟ್ಟೈತೆ, ಇನ್ನೊಂದು ಪೀಸ್ ಐತೆ ಇಲ್ಲಿ. ಇದು ಪಾಪ ನಾನು ಕೇಳಿದೆ ಅಂತ ಅಂದ್ಬಿಟ್ಟು ಒಬ್ರು ಅಜ್ಜಿ ಕೊಟ್ಟರು, ಬಸಮಜ್ಜಿ. ಗೆಣಸು, ಬೆಲೆಗೆಣಸು, ಸಿಹಿಗೆಣಸು ಅಂತ ಅಂತೀರಲ್ಲ ಅದು. ಇದು ಕೆಸಿನ ಗೆಂಡೆ. ಎಲ್ಲ ಥರದ ತರಕಾರಿ ಎಲ್ಲ ಹಾಕಿ ಬೆಳಗ್ಗೆ ಪಲ್ಯ ಮಾಡಿ ಇವಾಗ ಇದೆಲ್ಲನೂ ಕ್ಲೀನ್ ಮಾಡಿಬಿಟ್ಟು ಇಡಬೇಕು. ಇದು ಅವರೆಕಾಳು, ಎಲ್ಲ ಥರದ ತರಕಾರಿ ಇದೆ ಇದ್ರೊಳಗಡೆ. ಮೂಲಂಗಿ ಇವೆಲ್ಲನೂ ಈಗ ಹಾಕಿ ಕ್ಲೀನ್ ಮಾಡಿ ಇಟ್ಬಿಟ್ಟು ಬೆಳಗ್ಗೆ ಸಾಂಬಾರು ಮಾಡಬೇಕು. ಯಾಕಂದರೆ ಬೆಳಗ್ಗೆ ನೀವೆಲ್ಲ ಹಚ್ಕೊಂಡು ನಾವು ಸಾಂಬಾರು ಮಾಡಿ ಊಟ ಮಾಡೋಷ್ಟೊತ್ತಿಗೆ, ತಿಂಡಿ ತಿನ್ನೋಷ್ಟೊತ್ತಿಗೆ ಮಧ್ಯಾಹ್ನ ಹೋಗಿರುತ್ತೆ. ಮಕ್ಕಳೆಲ್ಲ ಇದ್ದಾರಲ್ವ, ಬೇಗ ಹೊಟ್ಟೆ ಹಸಿಯುತ್ತೆ ಅವ್ರಿಗೂ. ಅದಕ್ಕೇ ನಾವು ಈಗಲೆಲ್ಲ ರೆಡಿ ಮಾಡಿ ಇಟ್ಟು ಬೆಳಗ್ಗೆಗೆ ಬೇಗ ಅಡುಗೆ ಮಾಡಿ ಬೇಗ ಊಟ ಮಾಡ್ತೀವಿ ನಾವು. ಯಾವ ಹಬ್ಬ ಆದ್ರೂ ಅಷ್ಟೇ, ಬೇಗ ಮಾಡಿ ಬೇಗ ತಿಂದು ಬೇಗ ಮುಗಿಸ್ಬಿಡ್ತೀವಿ ಕೆಲಸ. ಹಬ್ಬ ಅಂದರೆ ಅದೇ ಅಲ್ವಾ, ತಿನ್ನೋದು. ಸ್ನೇಹಿತರೆ, ತರಕಾರಿ ಎಲ್ಲನೂ ಹಚ್ಚಿ ರೆಡಿ ಮಾಡಿ ಇಟ್ಟಿದ್ದೀನಿ ನೋಡಿ. ಇಲ್ಲಿ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ಎಲ್ಲ ಮಿಕ್ಸಿಂಗ್ ತರಕಾರಿ. ಇದನ್ನು ಬೆಳಗ್ಗೆ ಪಲ್ಯ ಮಾಡೋಣ. ಏನು ತಗೊಬಂದೆ ಮಗಳೇ? ಏನು ತಗೊಬಂದೆ? ತರಕಾರಿ ತಗೊಬಂತ ಹಬ್ಬಕ್ಕೆ? ಹ್ಞೂ, ಕೊಡು.
ಏನು ಮಾಡ್ತೈತೆ ತಾನೇ ನಿಮ್ಮಮ್ಮ? ಹಾಂ, ಏನು ಮಾಡ್ತಾಯಿತ್ತ? ಬಾಯ್ ಕಡೆಗೆ. ಏನು ಮಾಡ್ತೈತಮ್ಮ? ಅಡುಗೆ ಮಾಡ್ತಾಯಿತ್ತು. ಬಾಯ್. ಸ್ನೇಹಿತರೆ, ನಾವೆಲ್ಲ ಚಿಕ್ಕವರಾಗಿರ್ಬೇಕಾದ್ರೆ ಷಷ್ಠಿ ಹಬ್ಬ ನಮಗೆ ತುಂಬ ಸ್ಪೆಷಲ್ ಹಬ್ಬ ಇರ್ತಾಯಿತ್ತು. ಯಾಕಂತಂದರೆ ಇದೇ ರೀತಿ ಮನೆ ಮನೆಗೆ ತರಕಾರಿಗಳನ್ನ ಹಂಚುತ್ತಾ ಇದ್ವು. ಅದಲ್ಲದೆ ಮನೆ ಮನೆಗೆ ಹೋಗಿ ಒಂದು ಬ್ಯಾಗ್ಗಳನ್ನ ತಗೊಂಡೋಗಿ ಕಾಯಿ ಸೊಪ್ಪು ಕಾಯಿ ಸೊಪ್ಪು ಅಂತ ಹೇಳ್ಬಿಟ್ಟು ಕೂಗಿದ್ರೆ ಅವ್ರ ಮನೇಲಿ ಇರ್ತಕ್ಕಂತಹ ಯಾರಾದ್ರೂ ಅವ್ರ ಮನೇಲಿ ಇರ್ತಕ್ಕಂತಹ ತರಕಾರಿನ ನಮ್ಮ ಬ್ಯಾಗ್ ಒಳಗಡೆ ಹಾಕೋರು. ಹಾಗೆ ನಮ್ಮ ಬ್ಯಾಗಲ್ಲಿ ಇರ್ತಕ್ಕಂತಹ ಯಾವುದಾದ್ರೂ ತರಕಾರಿ ಅವ್ರಿಗೆ ಯಾವುದಾದ್ರೂ ಬೇಕು ಅಂತ ಅನ್ಸಿದ್ರೆ ಅದನ್ನೇ ಎತ್ಕೊಳ್ಳೋರು. ಅದನ್ನ ತಗೊಬಂದು ಅದಾದ್ಮೇಲೆ ನಾವು ಹಬ್ಬನ ಮಾಡ್ತಾ ಇದ್ದು. ತುಂಬ ಅಂದರೆ ತುಂಬ ಚೆನ್ನಾಗಿ ಇರ್ತಾ ಇತ್ತು. ಆಮೇಲೆ ನಮಗೊಂಥರ ಖುಷಿ ಏನು ಗೊತ್ತಾ, ಯಾರು ಜಾಸ್ತಿ ತರಕಾರಿನ ಕಲೆಕ್ಟ್ ಮಾಡ್ಕೊ ಬಂದಿದ್ದಾರೆ ಅಂತ ಅಂದ್ಬಿಟ್ಟು ಸಿಕ್ಕಾಪಟ್ಟೆ ಮಜಾ ಮಾಡ್ತಾ ಇದ್ವಿ. ಏನೇ ಆಗಲಿ ನಾವು ಒಂಥರ 90s kids ಇದೀವಲ್ಲ, ತುಂಬ ಸ್ಪೆಷಲ್ ಅಂತ ನನಗೆ ಅದಕ್ಕೆ ಅನ್ಸೋದು. ಇವಾಗ ಏನಪ್ಪ ಅಂತ ಅಂದರೆ ಹಿಂಗೆ ಮನೆ ಮನೆಗೆ ಒಂದೆರಡು ಮನೆಗೆ ಹಂಗೆ ಮಕ್ಳ ಕೈಲಿ ಕೊಡಬೇಕಲ್ಲ ಶಾಸ್ತ್ರ ಅಂತ ಅಂದ್ಬಿಟ್ಟು ಕೊಟ್ಟು ಕಳಿಸ್ತೀವಿ. ಬಟ್ ಅವಾಗ ಹಂಗಿರ್ತಾ ಇರಲಿಲ್ಲ. ನಾವು ಊರೆಲ್ಲ ಅಡ್ಡಾಡ್ಕೊಂಡು ತರಕಾರಿನ ಕಲೆಕ್ಟ್ ಮಾಡ್ಕೊಂಡು ತರ್ತಾ ಇದ್ದು. ನೀವಿಲ್ಲಿ ನೋಡ್ತಾ ಇರ್ಬೋದು ಪ್ರತಿಯೊಂದು ತರಕಾರಿ ಸ್ನೇಹಿತರೆ, ಎಲ್ಲಾನು ಚಿಕ್ಕದಾಗಿ ಏನು ಹಚ್ಚಿರಲಿಲ್ಲ, ಎಲ್ಲಾನು ದಪ್ಪ ದಪ್ಪಗೆ ಹಚ್ಚಿ ಬೇಯಕ್ಕೆ ಹಾಕ್ತಾ ಇದ್ದೀನಿ. ಯಾವಾಗ್ಲೂ ಈ ಒಂದು ತರಕಾರಿ ಹಚ್ಚುವಂತಹ ಕೆಲಸ ನಮ್ಮ ಅಮ್ಮಂದಾಗಿತ್ತು. ಆದರೆ ಅವರು ಇವಾಗ ಈ ಹಬ್ಬಕ್ಕೆ ಇರಲಿಲ್ಲ, ಅವರು ಅರಕಲುಗೋಡಿಗೆ ಹೋಗಿದ್ರು ನಮ್ಮ ಅತ್ತಿಗೆ ಮನೆಗೆ. ಆ ಒಂದು ಕಾರಣಕ್ಕೋಸ್ಕರ ಈ ಒಂದು ತರಕಾರಿ ಹೆಚ್ಚುವ ಕೆಲಸನೂ ನಂದೇ ಆಗಿತ್ತು, ಹಬ್ಬ ಮಾಡುವ ಕೆಲಸನೂ ಸಹ ನಂದೇ ಆಗಿತ್ತು. ಅದಕ್ಕೆ ತರಕಾರಿ ಎಲ್ಲನೂ ನೀಟಾಗಿ ತೊಳೆದು ದೊಡ್ಡ ಕುಕ್ಕರಿಗೆ ಬೇಯಕ್ಕೆ ಹಾಕ್ತಾ ಇದ್ದೀನಿ. ಇದನ್ನ ಒಂದು ವಿಷಲ್ ಹೊಡ್ಸ್ಕೊಂಡಾದ್ಮೇಲೆ ಬೇರೆ ಒಂದು ನಾವು ಕಡುಬು ಬೇಯಿಸ್ತೀವಲ್ಲ ಕಡುಬಿನ ಪಾತ್ರೆ, ಅದಕ್ಕೆ ನಾನು ಹಾಕೊಂಡೆ ಸ್ನೇಹಿತರೆ. ಯಾಕಂದರೆ ಈ ಕುಕ್ಕರೇ ಫುಲ್ ಆಗೋಗಿತ್ತು, ಇದು ದೊಡ್ಡ ಕುಕ್ಕರು, ಇದೇ ಫುಲ್ ಆಗೋಗಿತ್ತು. ಅದಕ್ಕೋಸ್ಕರ ನಾನು ಮತ್ತೆ ಇದನ್ನು ಕಡುಬಿನ ಪಾತ್ರೆಗೆ ಹಾಕೊಂಡೆ. ಕಟಿಂಗ್ ಗಿಟಿಂಗ್ ಎಲ್ಲ ಆಗೈತೆ ಆಯ್ತಾ? ತಗ.
ಅಮ್ಮ, ನಾನು ಚೆನ್ನಾಗಿ ಬಂದಿದ್ದೀನಿ.
ಕೂದಲೇ ಒಣಗಿಲ್ಲ. ಬಾಯ್. ಬಾಯ್.
ಬಾಯ್.
ನೋಡಿ, ಇಲ್ಲಿ ಇಷ್ಟು ದೊಡ್ಡ ಪಾತ್ರೆಗೆ ನಾನು ಕೊನೆಗೆ ಸಾಂಬಾರು ಮಾಡಿದ್ದೆ. ದೊಡ್ಡ ಕಡುಬಿನ ಪಾತ್ರೆಯಲ್ಲಿ ಹೆಚ್ಚು ಕಡಿಮೆ ಮುಕ್ಕಾಲು ಭಾಗದಷ್ಟು ಸಾಂಬಾರಾಗಿತ್ತು. ಇದು ಒಂದು ದಿವಸ ಕಳಿಬೇಕು, ಕುದ್ದು ಕುದ್ದು ತುಂಬ ಅಂದರೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಅದಾದ ಮೇಲೆ ಈ ಒಂದು ಹಬ್ಬದಲ್ಲಿ ಕೆಲವರು ಏನು ಮಾಡ್ತಾರೆ ಅಂದರೆ ಉಪವಾಸ ಇದ್ದು ಸಂಜೆ ಟೈಮಿಗೆ ಊಟನ ಮಾಡ್ತಾರೆ. ಆದರೆ ನಮ್ಮ ಮನೇಲಿ ನಾವು ಉಪವಾಸ ಎಲ್ಲ ಮಾಡೋಕ್ಕೋಗಲ್ಲ. ನಾವು ಬೆಳಗ್ಗೆನೆ ಬೇಗ ತಿಂಡಿ ಟೈಮಿಗೇನೆ ಮುಗಿಸ್ತೀವಿ. ಆದರೆ ಸ್ವಲ್ಪ ಲೇಟ್ ಆಗಿತ್ತು, ಯಾಕಂದರೆ ಅಮ್ಮ ಇರಲಿಲ್ಲ ಅಲ್ವಾ, ನಾನು ಒಬ್ಬಳೇ ಆಗಿರೋದ್ರಿಂದ ಸ್ವಲ್ಪ ಮ್ಯಾನೇಜ್ ಮಾಡಬೇಕಲ್ಲ, ಆ ಒಂದು ಕಾರಣದಿಂದ. ಸ್ನೇಹಿತರೆ, ಈ ಹಬ್ಬದ ಸ್ಪೆಷಲ್ ಏನು ಅಂತ ಅಂದರೆ ಬರೀ ತರಕಾರಿ ಸಾಂಬಾರು ಮಾಡಿ, ಕಿಚಡಿ ಮಾಡಿ, ಹಾಗೆ ಪಾಯಸ ಏನಾದರೂ ಮಾಡಿದ್ರೆ ಆಯಿತು ಅಷ್ಟೇ. ಏನು ತಿಂತಿದ್ದೀವ? ಏನು ತಿಂತಿದ್ದೀವ? ಕಾಯಿ.
ಒಂದು ಗೆಣಸು ಸಿಗುತ್ತೆ.
ಆದ್ರೂ ತುಂಬ ಬರೀ ಗೆಣಸೇವೆ.
ನನ್ನ ಗೆಣಸ.
ನಿಂಗೊಂಚೂರು ಸಿಗ್ತಾ? ಹ್ಞೂ, ತಿನ್ನು. ಏನು? ಯಾರು?
ನೀವು.
ನಮ್ದಾಗಿಲ್ಲ. ನಿಮ್ದಾಯ್ತಾ? ಹ್ಞೂ.
ನಮ್ಗೆ ಏನು ಬೇಡ, ಸಾಕು.
ಸಾಕಾ?
ನಮಗೆ ತಿಂತೀವಿ.
ಹ್ಞೂ, ಅದನ್ನೇ ತಿಂದು ಖಾಲಿ ಮಾಡಿ ನೀವು. ಹ್ಞೂ.
ನನಗೆ ತಿನ್ನಿ ಸಾಕು.
ಸಾಕಾ? ಹ್ಞೂ, ಎಲ್ಲೆಲ್ಲಿ ಇರೋದೆಲ್ಲ ಖಾಲಿ ಮಾಡಬೇಕು. ಹಾಂ, ಚೆನ್ನಾಗೈತೆ ಇಲ್ವಾ? ಹ್ಞೂ. ಸ್ನೇಹಿತರೆ, ಷಷ್ಠಿ ಹಬ್ಬದಲ್ಲಿ ಇಷ್ಟೇ ಸಿಂಪಲ್ಲು. ಕಿಚಡಿ, ತರಕಾರಿ ಪಲ್ಯ, ಹಾಗೆ ಪಾಯಸ ಇಷ್ಟೇ. ಇದು ನಮ್ಮ ಷಷ್ಠಿ ಹಬ್ಬ ಆಗಿತ್ತು. ಕೊನೆ ತನಕ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತು ಇನ್ನೊಂದು ಹೊಸ ವಿಡಿಯೋ ಜೊತೆ ಸಿಗ್ತೀನಿ ಅಂತ ಹೇಳ್ತಾ.